ನಡೀತಾ ಇದೆ ಹೇಳಿ ಸರ್.
Melukote Vairamudi Brahmotsava ಏನು ನಡೀತಾ ಇದೆ, ಇದು ಮೊದಲನೇದಾಗಿ ಈ ಎರಡನೇ ಸತಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಇದಕ್ಕೆ ನಾನು ಮೊದಲನೇದಾಗಿ ಮೇಲುಕೋಟೆಯ ಕ್ಷೇತ್ರದ ಜನಕ್ಕೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮಗೆ ಗೆಲ್ಲಿಸಿ ಈ ಒಂದೊಂದು ಅವಕಾಶ ಕಲ್ಪಿಸ್ಕೊಟ್ಟಿರೋದಕ್ಕೆ. ಈ ಸ್ಥಳೀಯ ಆಡಳಿತ ಏನು ಪಂಚಾಯತಿಯವರಿರ್ಬೋದು, ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸರ್ಕಾರದಿಂದ ಎಲ್ಲರೂ ತುಂಬ ಸ್ಪಂದಿಸಿ ತುಂಬ ಕಷ್ಟಪಟ್ಟು ಪೊಲೀಸವರಿಂದ ಹಿಡಿದು ಹಲವಾರು ಜನರು ಪ್ರೈವೇಟಿಂದ ಬಂದು ಕೆಲಸ ಮಾಡಿರೋಂಥವ್ರು, ಲೈಟಿಂಗ್ ಆಗಲಿ, ಚೇರ್ಸ್ ಆಗಲಿ, ಇವರೆಲ್ಲ ತುಂಬ ಕಷ್ಟಪಟ್ಟು ಕೆಲವು ದಿನಗಳಿಂದ ಮತ್ತೆ ಅಧಿಕಾರಿಗಳು ಎಲ್ಲ ಸೇರಿ ಮಾಡಿರೋದ್ರಿಂದ ಇದೊಂದು ಚೆನ್ನಾಗಿ ನಡೀತಾ ಇದೆ ವೈರಮುಡಿ. ಸಣ್ಣ ಪುಟ್ಟ ಅಡಚಣೆಗಳಾಗಿದ್ವು, ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ಕೆಲಸಗಳನ್ನು ಮಾಡಿ ಮುಂದಕ್ಕೂ ಈಗ ಒಂದು ಏನು ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ ಸರ್ಕಾರದಿಂದ, ಸ್ವಲ್ಪ ಕೆಲಸ ಕಾಮಗಾರಿಗಳಲ್ಲಿ ಆಗಬೇಕು, ಯಾಕೆಂದರೆ ರಥ ಓಡಾಡೋ ಕಡೆ ಇದಕ್ಕೆಲ್ಲ ಮುಂದಿನ ಸತಿ ಅಷ್ಟೊತ್ತಿಗೆ ಅದನ್ನೆಲ್ಲ ಸರಿಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದೀವಿ. ಮಾನ್ಯ ಜಿಲ್ಲಾ ಸಚಿವರ ಜೊತೆ, ಅವ್ರ ಜೊತೆ ಅವ್ರಿಗೆ ಗಮನಕ್ಕೆ ತಗೊಬಂದು ಎಲ್ಲ ಕೆಲಸಗಳನ್ನು ಮುಂದಕ್ಕೆ ರೆಡಿ ಮಾಡ್ತೀವಿ ಮುಂದಿನ ವರ್ಷಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಅದು.